ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಕನ್ನಡ ಆಧ್ಯಾತ್ಮಿಕ ವಿಚಾರಧಾರೆ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶ್ರೀರಾಮನವಮಿಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾವ ದಿನ ಆಚರಣೆ ಮಾಡಬೇಕು, ಶ್ರೀರಾಮನವಮಿ ದಿವಸ ಯಾವೆಲ್ಲ ಶುಭ ಯೋಗಗಳಲ್ಲಿ ಶ್ರೀರಾಮನವಮಿ ಬಂದಿದೆ, ಅಷ್ಟೇ ಅಲ್ಲದೆ ಈ ಶ್ರೀರಾಮನವಮಿಯ ಮಹತ್ವವೇನು ಮತ್ತು ಪೂಜೆಗೆ ಶುಭ ಸಮಯ ಯಾವುದು ಮತ್ತು ಶ್ರೀರಾಮನವಮಿಯ ಪೌರಾಣಿಕ ಕಥೆಯೇನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ಸ್ನೇಹಿತರೆ. ಭಗವಾನ್ ವಿಷ್ಣುವಿನ ಏಳನೇ ಅವತಾರವಾದ ಶ್ರೀರಾಮನು ಜನಿಸಿದ ದಿನವನ್ನು ನಾವು ಪ್ರತಿ ವರ್ಷ ರಾಮನವಮಿ ಅಂತ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಈ ರಾಮನವಮಿ ಆಚರಣೆಯ ಒಂದು ಪೌರಾಣಿಕ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸರಯೂ ನದಿ ತೀರದಲ್ಲಿ ಕೋಸಲ ದೇಶದ ರಾಜ ಸೂರ್ಯವಂಶದ ದಶ ದಶರಥ ಮಹಾರಾಜ ಆಳುತ್ತಿದ್ದ. ಅಯೋಧ್ಯೆಯನ್ನು ತನ್ನ ರಾಜಧಾನಿಯಾಗಿ ಮಾಡಿಕೊಂಡಿದ್ದ. ಅಯೋಧ್ಯ ನಗರಿಯು ಇಂದ್ರನ ಅಮರಾವತಿಯನ್ನು ನಾಚಿಸುವಂತೆ ಇತ್ತು ಸ್ನೇಹಿತರೆ. ಆದರೆ ರಾಜ ದಶರಥನಿಗೆ ತನ್ನ ಮೂರೂ ರಾಣಿಯರಲ್ಲಿ ಕೌಸಲ್ಯೆ, ಸುಮಿತ್ರೆ ಮತ್ತು ಕೈಕೇಯರಲ್ಲಿ ಮಕ್ಕಳಿರಲಿಲ್ಲ. ತನ್ನ ಉತ್ತರಾಧಿಕಾರಿಯ ಬಗ್ಗೆ ರಾಜನು ಚಿಂತಾಭ್ರಾಂತನಾಗಿದ್ದನು. ಮಂತ್ರಿಗಳು ಹಾಗೂ ಪುರೋಹಿತರಿಂದ ವಸಿಷ್ಠರ ಸಲಹೆಯ ಮೇರೆಗೆ ಪುತ್ರ ಸಂತಾನಕ್ಕಾಗಿ ಪುತ್ರಕಾಮಿಷ್ಟೆ ಯಜ್ಞವನ್ನು ಋಷ್ಯಶೃಂಗ ಮುನಿಗಳಿಂದ ಮಾಡಿಸಿದನು. ಈ ಯಜ್ಞ ಯಶಸ್ವಿಯಾಗಿ ಪೂರ್ಣಗೊಂಡ ನಂತರ ಅಗ್ನಿದೇವನು ಪ್ರತ್ಯಕ್ಷನಾಗಿ ದಶರಥ ಮಹಾರಾಜನಿಗೆ ಯಜ್ಞದ ಪ್ರಸಾದವನ್ನು ನೀಡಲು ರಾಜನು ಆ ಪಾಯಸವನ್ನು ಅರ್ಧ ಭಾಗವನ್ನು ಮಹಾರಾಣಿ ಕೌಸಲ್ಯಗೂ ಉಳಿದರ್ಧ ಭಾಗವನ್ನು ಎರಡು ಪಾಲು ಮಾಡಿ ಒಂದನ್ನು ಸುಮಿತ್ರೆಗೂ ಉಳಿದ ಪಾಯಸವನ್ನು ಕೈಕೆಗೆ ನೀಡಿದನು. ಪುತ್ರಕಾಮಿಷ್ಟೆ ಯಾಗದ ಫಲವಾಗಿ ಸ್ವಲ್ಪ ದಿನಗಳಲ್ಲಿ ಮಹಾರಾಣಿಯರು ಕಾಲಕ್ರಮೇಣ ಅವರು ಗರ್ಭಿಣಿಯರಾಗಿ ನಾಲ್ಕು ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು ಪುನರ್ವಸು ನಕ್ಷತ್ರ ಕರ್ಕಾಟಕ ಲಗ್ನದಲ್ಲಿ ಶ್ರೀರಾಮಚಂದ್ರನು ರಾಣಿ ಕೌಸಲ್ಯ ಗರ್ಭದಿಂದ ಜನಿಸುತ್ತಾನೆ. ಇನ್ನು ರಾಮಚಂದ್ರನು ಹಿರಿಯ ಮಗನಾಗಿ ಸಾಕ್ಷಾತ್ ಶ್ರೀಹರಿಯೇ ಅವತರಿಸುತ್ತಾನೆ. ಕೈಕೆಯು ಪುಷ್ಯ ನಕ್ಷತ್ರ ಮೀನ ಲಗ್ನದಲ್ಲಿ ಭರತಿ ಭರತನಿಗೆ ಜನ್ಮವನ್ನು ನೀಡುತ್ತಾಳೆ. ಸುಮಿತ್ರೆಯು ಆಶ್ಲೇಷ ನಕ್ಷತ್ರ ಕರ್ಕಾಟಕ ಲಗ್ನದಲ್ಲಿ ಸೂರ್ಯದೇವನು ಉಚ್ಚ ಸ್ಥಾನದಲ್ಲಿರಲು ಲಕ್ಷ್ಮಣ ಶತ್ರುಘ್ನರೆಂಬ ಪುತ್ರರತ್ನಗಳಿಗೆ ಜನ್ಮವನ್ನು ಕೊಡುತ್ತಾಳೆ. ಶ್ರೀಹರಿಯೇ ಸ್ವಯಂ ರಾಮನಾಗಿ ತನ್ನ ವಾಸುದೇವ ರೂಪದಿಂದ ಅವತರಿಸಿದರೆ ಶೇಷದೇವರು ಲಕ್ಷ್ಮಣನಾಗಿಯೂ ಕಾಮನು ಭರತನಾಗಿಯೂ ಅನಿರುದ್ಧನು ಶತ್ರುಘ್ನನಾಗಿಯೂ ಅವತರಿಸುತ್ತಾರೆ ಸ್ನೇಹಿತರೆ.
ಹೀಗೆ ದಶರಥ ಮಹಾರಾಜನಿಗೆ ಶ್ರೀರಾಮನು ಶ್ರೀಹರಿಯ ಏಳನೇ ಅವತಾರವಾದ ಶ್ರೀರಾಮನಾಗಿ ಮೊದಲನೆಯ ಮಗನಾಗಿ ಜನಿಸುತ್ತಾನೆ ಸ್ನೇಹಿತರೆ. ಈ ಶ್ರೀರಾಮನ ಒಂದು ಜನ್ಮದಿನವನ್ನು ನಾವು ಪ್ರತಿ ವರ್ಷ ಶ್ರೀರಾಮನವಮಿ ಅಂತ ಆಚರಿಸ್ತೀವಿ. ಇನ್ನು ಶ್ರೀರಾಮನವಮಿಗೆ ನವಮಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಯಾವೆಲ್ಲ ಶುಭ ಯೋಗಗಳಲ್ಲಿ ಈ ಒಂದು ಶ್ರೀರಾಮನವಮಿ ಬಂದಿದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಇನ್ನು ಈ ಚೈತ್ರ ಮಾಸದ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವವಸುನಾಮ ಸಂವತ್ಸರದಲ್ಲಿ ಶ್ರೀರಾಮನವಮಿಯು ಯಾವಾಗ ಬಂದಿದೆ ಅಂದರೆ, ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ಏಪ್ರಿಲ್ ಐದನೇ ತಾರೀಕು ಶನಿವಾರ ಸಾಯಂಕಾಲ ಏಳು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿ ಭಾನುವಾರ ಏಪ್ರಿಲ್ ಆರನೇ ತಾರೀಕು ಸಾಯಂಕಾಲ ಏಳು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಉದಯ ತಿಥಿಗೆ ಅನುಗುಣವಾಗಿ ನಾವು ಈ ಒಂದು ಶ್ರೀರಾಮನವಮಿಯನ್ನು ಭಾನುವಾರ ದಿವಸ ಆಚರಿಸ್ತೀವಿ ಸ್ನೇಹಿತರೆ. ಇನ್ನು ಪೂಜೆಗೆ ಅತ್ಯಂತ ಶುಭ ಸಮಯ ಅಂದರೆ ಶ್ರೀರಾಮನ ಜನ್ಮವಾಗಿದ್ದು ಮಧ್ಯಾಹ್ನದ ಸಮಯ ಆಗಿದ್ದರಿಂದ ನಮ್ಮ ಈ ಒಂದು ಹಿಂದೂ ಧರ್ಮದಲ್ಲಿ ಅಂದರೆ ಏಪ್ರಿಲ್ ಆರನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ನಾವು ಅತ್ಯಂತ ಶುಭ ಲಗ್ನದಲ್ಲಿ ಶ್ರೀರಾಮನ ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಯಾವೆಲ್ಲ ವಸ್ತುಗಳನ್ನ ಸಿದ್ಧಪಡಿಸಿ ಇಟ್ಕೊಳ್ಬೇಕು, ಶ್ರೀರಾಮನವಮಿ ದಿವಸ ಯಾವ ಮಂತ್ರವನ್ನು ಪಠಿಸಬೇಕು ಅದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.